ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನಿನ್ನೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಬೃಹತ್ ಶಿವನ ಮೂರ್ತಿಯಲ್ಲಿ ಒಂದು ಹಬ್ಬದ ವಾತಾವರಣವೇ ಕೂಡಿ ಬಂದಿತ್ತು. ಪ್ರತಿ ಶಿವರಾತ್ರಿಯಂದು ಈ ಒಂದು ಶಿವನ ಮೂರ್ತಿ ಬಳಿ ಸಾವಿರಾರು ಜನ ಭಕ್ತರು ಸೇರಿ ಈ ಒಂದು ಮಹಾಶಿವರಾತ್ರಿಯನ್ನು ಒಂದು ದೊಡ್ಡ ಹಬ್ಬದ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ನಡೀತು. ನಿನ್ನೆ ಸಾಯಂಕಾಲ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಕ್ಕಳಿಂದ ಮನರಂಜನೆ ಕಾರ್ಯಕ್ರಮ, ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳು ಜರುಗಿದವು. ಶಿವ ಪ್ರತಿಷ್ಠಾನದ ಸರ್ವ ಸದಸ್ಯರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಶಾಸಕರು, ಗಣ್ಯರು, ಗುರುಗಳು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಾಗೆ ಈ ಒಂದು ಸಂಸ್ಥೆಯ ವತಿಯಿಂದ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಸನ್ಮಾನಿಸಿದರು ಮತ್ತು ಎಲ್ಲ ಶಿಕ್ಷಕರಿಗೂ ಸನ್ಮಾನ ನೆರವೇರಿಸಿ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ಮಾತನಾಡಿ, ಮುಂದಿನ ಶಿವರಾತ್ರಿ ಒಳಗಡೆ, ಅಂದರೆ ಬರುವ ಶಿವರಾತ್ರಿ ಒಳಗಡೆ ಈ ಒಂದು ಸಾಯಿಬಾಬಾ ಗುಡಿಯನ್ನು ಕಂಪ್ಲೀಟ್ ಮಾಡಿ ಅಲ್ಲಿ ಒಂದು ಮ್ಯೂಸಿಕಲ್ ಫೌಂಟೇನ್ ಅಂದರೆ ಕಾರಂಜಿಗಳನ್ನು ಸಹ ವ್ಯವಸ್ಥೆ ಮಾಡ್ತೀವಿ, ಇನ್ನೂ ಈ ಒಂದು ಕ್ಷೇತ್ರವನ್ನು ಇನ್ನೂ ಉತ್ತುಂಗಕ್ಕೆ ಏರುವ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಇನ್ನೊಂದು ಹೊಸ ವಿಷಯನ ಪ್ರಸ್ತಾಪಿಸಿದರು. ಅದು ಏನಪ್ಪ ಅಂತಂದರೆ, ನಮ್ಮ ಗದಗದಲ್ಲಿ ಇರುವ BC ಕೇರಿ ಹತ್ರ ಇರುವ ಒಂದು ಬಸವೇಶ್ವರ ಮೂರ್ತಿ ಅದೇ ಥರ ಒಂದು ಬಸವೇಶ್ವರ ಮೂರ್ತಿಯನ್ನು ಸಹ ಇಲ್ಲಿ ನಿರ್ಮಾಣ ಮಾಡ್ತೀವಿ ಅಂತ ನಿನ್ನೆ ಅವರು ಆಶ್ವಾಸನೆ ಕೊಟ್ಟರು. ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳು ಜರುಗಿದವು. ಬನ್ನಿ ನೋಡೋಣ.
ಮುಖ್ಯವಾಗಿ ಈ ಕಾರ್ಯಕ್ರಮದ ಶಿವಪ್ರತಿಷ್ಠಾನ ಸಮಿತಿಯ ಎಲ್ಲ ಸದಸ್ಯರುಗಳೇ ಮತ್ತು ಕಲಾವಿದರಾದ ಶಂಕರ್ ಸೋಮಪ್ಪ ಸಂಕಣ್ಣವರೇ ಮತ್ತು ಕೀರ್ತನ ಕಲಾಕಾರರಾದ ಗುರುರಾಜ್ ಶಾಸ್ತ್ರಿಗಳೇ ಮತ್ತು ಇದೇ ತಾನೇ ಮಾತಾಡಿರ್ತಕ್ಕಂಥ ಸಕ್ಕರೆಯವರೇ ಮತ್ತು ಉಮೇಶ್ ಬಾಳೆಯವರೇ ಮತ್ತು ವೇದಿಕೆ ಮೇಲೆ ಕೂತಿದ್ದಕ್ಕೆ ಎಲ್ಲ ಸದಸ್ಯರುಗಳೇ ಮತ್ತು ಇಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿರೇ, ಈಗಾಗಲೇ ಭಾಳ ಟೈಮ್ ಆಗಿದೆ. ಪಾಪ ನೀವೆಲ್ಲ ಸಣ್ಣ ಸಣ್ಣ ಮಕ್ಕಳದೆಲ್ಲ ಒಂದು ಇನ್ನೂ 3 5-5 ನಿಮಿಷ, 4 20 ನಿಮಿಷ ಇನ್ನೂ ಸಣ್ಣ ಸಣ್ಣ ಕಾರ್ಯಕ್ರಮ ಇದ್ದಾವೆ. ಅದು ತಾವೆಲ್ಲ ನೋಡೋಕ್ಕೋಸ್ಕರ ಭಾಳ ಆತರ ಕಾಯ್ತಾ ಇದ್ದೀರಿ. ನಾವು ಮೊದಲಿಂದ ಅಷ್ಟೇ ಶಿವರಾತ್ರಿ ದಿನ ಯಾವುದೋ ರಾಜಕೀಯ ಭಾಷಣ ಮಾಡೋದೇ ಇಲ್ಲ. ಮುಂದೆ ಬರುವಂಥ ದಿನದೊಳಗೆ ಕೆಲವೇ ತಿಂಗಳಲ್ಲಿ ಸಾಯಿಬಾಬಾ ಒಂದು ಗುಡಿ ಕೂಡ ಉದ್ಘಾಟನೆ ಆಗುತ್ತೆ. ಮುಂದಿನ ಶಿವರಾತ್ರಿಗೆ ಮತ್ತೆಲ್ಲ with musical fountain Karanji, musical fountain ಅಂದ್ರೆ ಕಾರಂಜಿ ಎಲ್ಲ ಹಾಕಿಸಿ ಮುಂದಿನ ಶಿವರಾತ್ರಿ ಇದನ್ನ ಇನ್ನೂ ವಿಜೃಂಭಣೆಯಿಂದ ನಾವೆಲ್ಲ ಆಚರಿಸೋಣ. ನೀವೆಲ್ಲ ಸಹಕರಿಸ್ಬೇಕಂತ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೋಸ್ಕರ ತಮಗೆಲ್ಲ ಧನ್ಯವಾದಗಳು ಅರ್ಪಿಸಿ ಎರಡು ಮಾತು ಮುಗಿಸಿ ನಮಸ್ಕಾರ. ಬಸವೇಶ್ವರ ಮೂರ್ತಿ ಮಾಡಿಸ್ಬೇಕು ಅಂತ ಹೇಳಿ ಗದಗಿನಾಗ ಹೆಂಗಿದೆಯೋ ಅದೇ ರೀತಿ ಇದೇ ಜಾಗದಾಗೆ ಬಸವಣ್ಣಂದು ಕೂಡ ಒಂದು ಮೂರ್ತಿ ಮಾಡಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನಾನು ಆಶ್ವಾಸನೆ ಕೊಡ್ತೀನಿ. ಗದಗೊಳಗೆ ಭೀಷ್ಮನ ಕೆರೆ ಒಳಗೆ ಒಂದು ಬಸವಣ್ಣನ ಮೂರ್ತಿ ಇದೆ, ಅದೇ ರೀತಿನೇ ಮಾಡೋಕ್ಕೆ ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಶಿವನನ್ನ ಧ್ಯಾನ ಮಾಡೋದು, ಶಿವನ ಪ್ರಾರ್ಥನೆಯನ್ನ ಮಾಡೋದು, ಶಿವನನ್ನ ಒಲಿಸಿಕೊಳ್ಳುವಂತ ಒಂದು ಶುಭ ಸಂದರ್ಭ. ಇಂಥ ಸಂದರ್ಭಕ್ಕೆ ಇಡೀ ನಾಡಿನಾದ್ಯಂತ, ಇಡೀ ಜಗತ್ತಿನಾದ್ಯಂತ ಬಹಳ ಸುಂದರವಾಗಿ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಇವತ್ತು ಈ ಭಾಗದಲ್ಲಿ ನಮ್ಮ ಬಹುದೊಡ್ಡ ಜಿಲ್ಲೆ ಆದಂತಹ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಈ ಪ್ರದೇಶ ಶಿವನ ಆರಾಧನೆಯಿಂದ ಕಂಗೊಳಿಸ್ತಾ ಇದೆ. ಇಂಥ ಒಂದು ಶುಭ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಆದಂತ ಶಾಸಕರು, ವಿಧಾನಸಭೆಯ ಮುಖ್ಯ ಸಚೇತಕರು ಆದಂತ ಸಹೋದರ ಅಶೋಕಣ್ಣ ಪಟ್ಟಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಶಿವನ ಆರಾಧಕರೇ, ತಂದೆ ತಾಯಂದ್ರಿ, ನೋಡಿ ಇವತ್ತು ಶಿವರಾತ್ರಿಯನ್ನ ಮುಖ್ಯವಾಗಿ ಯಾಕೆ ಆಚರಿಸ್ತೇವೆ ಅನ್ನೋದನ್ನ ತಮಗೆಲ್ಲ ಗೊತ್ತಿದೆ. ಶಿವ ಪಾರ್ವತಿ ತಪಸ್ಸನ್ನ ಮಾಡಿದಂತ ದಿವಸ ಇವತ್ತು. ಇಡೀ ರಾತ್ರಿಯೆಲ್ಲ ನಾವು ಜಾಗರಣೆಯನ್ನ ಮಾಡಿ ಶಿವನಿಗೆ ಯಾಕೆ ಜಾಗರಣೆ ಮಾಡ್ತೇವೆ ಅಂದ್ರೆ, ಶಿವನು ಇಡೀ ಸಮುದ್ರ ಎಲ್ಲ ವಿಷಯವನ್ನ ಕಾರ್ಕೊಂಡು ಇಡೀ ಜಗತ್ತನ್ನ ನಾಶ ಮಾಡುವಂತ ಒಂದು ಸಂದರ್ಭದಲ್ಲಿ ಆ ವಿಷವನ್ನ ತನ್ನ ದೇಹದೊಳಗೆ ನುಂಗಿಕೊಂಡು ಆ ಶಿವ ಎಲ್ಲರನ್ನ ಬದುಕಿಸ್ತಾನೆ, ಉಳಿಸ್ತಾನೆ. ಹೀಗಾಗಿ ಅವನಿಗೆ ವಿಷಕಂಠ ಅಂತ ಹೇಳಿ ನಾವು ಕರಿತೇವೆ. ಸೊ ಅದೇ ರೀತಿಯಾಗಿ ಒಂದು ಸಂದರ್ಭದಲ್ಲಿ ಆ ಗಂಗೆ ತುಂಬಾ ಉದ್ರೇಕಗೊಂಡು ಕ್ರೋಧದಿಂದ ಇಡೀ ಜಗತ್ತನ್ನ ಮುಳುಗಿಸಿ ಸಾಯಿಸ್ಬೇಕನ್ನುವಂತ ಹಠ ಹಿಡಿದು ಹೊಂಟಾಗ ಆ ಶಿವ ಬಂದು ಆ ಗಂಗೆಯನ್ನ ಸಮಾಧಾನ ಮಾಡಿ ತನ್ನ ತಲೆಯಲ್ಲಿ ಇಟ್ಟುಕೊಂಡು ಇಡೀ ಜಗತ್ತಿನ ನಮ್ಮನ್ನೆಲ್ಲ ಉಳಿಸ್ತಾನೆ. ಅದೇ ರೀತಿಯಾಗಿ ಇವತ್ತು ತಾನೇನು ಅಲಂಕಾರಗಳನ್ನ ಮಾಡಿಕೊಳ್ಳದೆ, ಯಾವುದೇ ಆಭರಣಗಳನ್ನ ಧರಿಸಿಕೊಳ್ಳದೆ, ಇಡೀ ತನ್ನ ದೇಹವನ್ನ ವಿಭೂತಿಯಿಂದ ಸ್ಮರಿಸಿಕೊಂಡು ತಪಸ್ಸನ್ನ ಮಾಡಿ ಜಗತ್ತು ಶಾಂತಿ ಸಮಾಧಾನದಿಂದ ಎಲ್ಲರೂ ಬದುಕಬೇಕನ್ನುವಂತ ಉತ್ಕಟ ವಿಚಾರ ಇಟ್ಟುಕೊಂಡು ಶಿವ ಅವತ್ತಿನ ದಿವಸಗಳಲ್ಲಿ ಎಲ್ಲರನ್ನೂ ಬೆಳೆಸಿಕೊಂಡು ಜೀವರಾಶಿಗಳನ್ನ ಬದುಕಿಸಿದ್ದಾರೆ. ಹೀಗಾಗಿ ನಾವೆಲ್ಲ ಇವತ್ತು ಆ ಶಿವನ ಆರಾಧನೆಯನ್ನ ಒಂದು ದಿವಸ ಪೂರ್ತಿಯಾಗಿ ಉಪವಾಸ ಇದ್ದು ಆ ಶಿವನನ್ನ ಒಲಿಸ್ಕೊಳ್ಬೇಕನ್ನುವಂತ ಒಂದು ಉದ್ದೇಶದಿಂದ ಇವತ್ತು ಎಲ್ಲ ಕಡೆ ಮಾಡ್ತಾ ಇದ್ದೇವೆ. ನೋಡಿ, ಇಡೀ ನಮ್ಮ ಏನು ಅಶೋಕವನ ಇದೆ, ಶಿವನ ಒಂದು ಪ್ರತಿಷ್ಠಾನೆ ಸಮಿತಿಯವರು ಈ ಅಶೋಕವನದಲ್ಲಿ ಬಹಳ ಸುಂದರವಾಗಿ ಈ ವರ್ಷ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರಸಾದ ವ್ಯವಸ್ಥೆ ಇದೆ. ಪ್ರತಿ ವರ್ಷ ಎಲ್ಲ ಇಡೀ ನಾಡಿನ ಜನರಿಗೆ ಆ ಶಿವನ ದರ್ಶನವನ್ನ ನೀಡ ಕಾಂಗ್ರೆಸ್ಸಿನ ಮುಖಂಡರು ನಮ್ಮದೇ ಆದಂತ ಏನು ಬಳಗ ಇದೆ, ನಾವು ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಮಂತ್ರಿಗಳನ್ನ ಮಾಡಿ ನಮ್ಮ ವೇದಿಕೆ ಒಳಗೆ ಆಸೀನರಾಗಿ ಮಾಡುವಂತ ಪ್ರಯತ್ನದಲ್ಲಿ ನಾವು ಇದ್ದೇವೆ ಅನ್ನುವಂತ ಮಾತನ್ನ ಹೇಳಿ, ಇವತ್ತು ಬಹಳ ಪ್ರೀತಿಯಿಂದ ಕಾಣುವಂತ ಅಶೋಕ್ ಪಟ್ಟಣ್ ಅವರಿಗೆ ಇದು ಒಂದು ದೊಡ್ಡ ಪ್ರವಾಸಿ ಕೇಂದ್ರವಾಗಿದೆ. ಇವತ್ತು ಯಲ್ಲಮ್ಮನ ಗುಡ್ಡಕ್ಕೂ ಸಹಿತ ನಮ್ಮ ಪ್ರವಾಸಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ, ಜಿಲ್ಲಾ ಮಂತ್ರಿಗಳಿಗೆ ಹೇಳ್ತೇವೆ, ಪ್ರವಾಸೋದ್ಯಮ ಸಚಿವರಾದಂತ HK Patil ರವರಿಗೆ ಹೇಳ್ತೇವೆ, ಈ ಸ್ಥಾನವನ್ನು ಸಹಿತ ಪ್ರವಾಸಿ ಸ್ಥಾನವನ್ನಾಗಿ ಘೋಷಣೆ ಮಾಡಬೇಕು, ಪ್ರವಾಸಿ ಪ್ರಾಧಿಕಾರ ನೇಮಕ ಮಾಡಬೇಕು, ಕೋಟಿಗಟ್ಟಲೆ ಫಂಡ್ ಅನ್ನ ಕೊಡಬೇಕು. ಇನ್ನು ಈ ಭಾಗ ಈ ಚಿತ್ರಣ ಪೂರ್ಣ ಪ್ರಮಾಣದೊಳಗ ಬದಲಾಗುವಂತ ಕಾರಣೀಭೂತರಾಗಬೇಕನ್ನುವಂತ ಒಂದು ಮಾತನ್ನ ಹೇಳಿ ಇಲ್ಲಿ ನಮಗೆ ಬಹಳ ಗೌರವದಿಂದ ವೇದಿಕೆ ಮೇಲೆ ಆಸೀನರಾಗ್ಲಿಕ್ಕೆ ಕಾರಣೀಭೂತರಾದಂತ ಎಲ್ಲ ನನ್ನ ಸನ್ಮಿತ್ರರಿಗೆ, ಈ ಶಿವನ ಪ್ರತಿಷ್ಠಾಪನಾ ಸಮಿತಿಯ ಸದಸ್ಯರಿಗೆ ನಮಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಇಂದು ಶಿವ ಪ್ರತಿಷ್ಠಾನ ಸೇವಾ ಸಮಿತಿಯವರು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಇಲ್ಲಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ರಾಮದುರ್ಗದ ಜನಪ್ರಿಯ ಶಾಸಕರು, ಅದಕ್ಕಿಂತ ಹೆಚ್ಚಾಗಿ ರಾಮದುರ್ಗದ ಭಗೀರಥರೆಂದೇ ಖ್ಯಾತಿ ಹೊಂದಿರತಕ್ಕಂಥ ಅಶೋಕಣ್ಣ ಪಟ್ಟಣವರೇ, ಈ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪಣ್ಣ ಪಟ್ಟಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಉಮೇಶ್ ಬಾಳೆಯವರೇ, ಎಲ್ಲ ಸಹೋದರ ಸಹೋದರಿಯರೇ, ಎಲ್ಲ ಕ್ಷೇತ್ರಗಳಲ್ಲಿನ ಜನರನ್ನ ಗುರುತಿಸಿ ಸನ್ಮಾನಿಸುವಂತ ಕಾರ್ಯ ಮಹಾನ್ ಕಾರ್ಯ ಇದು. ಇಲ್ಲಿ ಒಂದು ಮಾತನ್ನ ನಾನು ಹೇಳಲೇಬೇಕು. ಬಸವಣ್ಣವರ ಒಂದು ವಚನವನ್ನ ನಾನು ಹೇಳ್ತೀನಿ. ಇವನಾರವ ಇವನಾರವ ಇವನಾರವನೆಂದೆನಿಸಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೆಂದೆಣಿಸಯ್ಯ. ಈ ಒಂದು ವಚನದಂತೆ ಅಶೋಕಣ್ಣ ಅವರು ಎಲ್ಲರನ್ನು ನಮ್ಮವರೆಂದು ಎಣಿಸುವಂತ ವ್ಯಕ್ತಿತ್ವವುಳ್ಳವರು. ಅವರು ರಾಮದುರ್ಗನ ಒಂದು ಪ್ರವಾಸಿ ತಾಣವನ್ನು ಮಾಡಿದಂತ ಕೀರ್ತಿ ಅವರಿಗೆ ಹೋಗ್ತದೆ. ನಾವು ಬಂದಾಗ 94ರಲ್ಲಿ ರಾಮದುರ್ಗ ಬರ್ಬೇಕಾದ್ರೆ ಅಲ್ಲಿ ಘಾಟದ ಹೋಗು ಬೇಡ ಅನ್ನುವಂತ ಒಂದು ಪರಿಸ್ಥಿತಿ ಇತ್ತು. ಇವತ್ತಿನ ದೇಶದ ಮೂಲೆ ಮೂಲೆಗಳಿಂದ ಈ ಶಿವನ ಪ್ರತಿಷ್ಠಾನ, ಈ ಶಿವನ ಮೂರ್ತಿ ನೋಡ್ಲಿಕ್ಕೆ ಬರ್ತಾರಪ್ಪ ಅಂದ್ರೆ ಅದರ ಕೀರ್ತಿ, ಅದರ ಒಂದು ಏನಪ್ಪ ಅಂದ್ರೆ ರೂವಾರಿ ಯಾರಪ್ಪ ಅಂದ್ರೆ ಅಶೋಕಣ್ಣ ಪಟ್ಟಣವರು. ಒಂದು ಇಚ್ಛಾಶಕ್ತಿ ಉಳ್ಳಂತ ರಾಜಕಾರಣಿ ಅವರು. ಆಗ್ಲೇ ಬಾಳೆಯವರು ಹೇಳಿದ್ರು, ಅವರಿಗೆ ಮಂತ್ರಿ ಪದವಿ ಸಿಗಬೇಕಾಗಿತ್ತು, ಬೇರೆ ಬೇರೆ ಕಾರಣಗಳಿಂದ ಸಿಗ್ಲಿಲ್ಲ ಅನ್ನುವಂತ ಮಾತನ್ನು ಹೇಳಿದ್ರು. ನನಗನ್ನಿಸ್ತದ ಬರುವ ಶಿವರಾತ್ರಿ ಅವರು ಮಂತ್ರಿ ಆಗ್ತಾರ ಅನ್ನುವಂತ ಒಂದು ಭರವಸೆ ನಮ್ದದು. ಆ ಒಂದು ಆಸೆಯನ್ನು ನಾವೆಲ್ಲ ಇಟ್ಕೊಂಡು ರಾಮದುರ್ಗ ಜನತೆ ಆ ಆಸೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದವರು ಈಡೇರಿಸ್ತಾರ ಅನ್ನುವಂತ ಮಾತನ್ನು ನಾನು ಇಲ್ಲಿ ಹೇಳಿಕ್ ಬಯಸ್ತೀನಿ. ನೋಡ್ರಿ, ನಾವು ಬಂದಾಗ 94ರಲ್ಲಿ 5 ಗಂಟೆ 6 ಗಂಟೆ ಆದ ಬಳಿಕ ಇಲ್ಲಿ ಯಾರೂ ತಿರುಗಾಡ್ತಿದ್ದಿಲ್ಲ. ಒಂದು ಮಾತನ್ನು ಇಲ್ಲಿ ಹೇಳ್ತೀನಿ, ಇಚ್ಛೆ ಬಲವಾಗಿದ್ದೊಡೆ ಶಿಲೆಯು ನೆಲವಾಗುವುದು, ಇಲ್ಲದಿದ್ದೊಡೆ ನೆಲವು ಶಿಲೆಯಾಗುವುದು ಅನ್ನುವಂತ ಮಾತನ್ನ ಸಾಬೀತುಪಡಿಸಿದವರು ಅಶೋಕಣ್ಣ ಪಟ್ಟಣವರು. ನಿಜವಾಗಿಯೂ ರಾಮದುರ್ಗ ನಾವು ಜನರು, ರಾಮದುರ್ಗ ಜನರು ಬಹಳ ಸುದೈವಿಗಳು, ಬಹಳ ಸರಳ ಸಜ್ಜನಿಕೆಯ ರಾಜಕಾರಣಿ ಅವರು. ನೇರ ನುಡಿ, ಏನೇ ಮಾತನಾಡಿದ್ರು ನೇರ ನುಡಿಗಳನ್ನ ಆಡ್ತಕ್ಕಂಥವ್ರು. ಅದಕ್ಕ ಇಲ್ಲಿ ಇನ್ನೊಂದು ವಚನ ನಾನು ಹೇಳ್ತೀನಿ. ಮಣಿಯ ನಡೆಸಿ ಕಾಲವ ಕಳೆಯಬೇಡ, ಕಣಿಯ ಪೂಜಿಸಿ ಕಾಲವ ಕಳೆಯಬೇಡ, ಕ್ಷಣವಾದರೂ ನಿಜದ ನೆನೆಯೇ ಸಾಕು, ಕ್ಷಣಾರ್ಧವಾದರೂ ನಿಜದ ನೆನೆಯೇ ಸಾಕು, ಬೆಂಕಿಯೊಳಗಣ ಗುಣ ಬಿಸಿ ನೀರಲ್ಲುಂಟೆ ಗುಹೇಶ್ವರ. ಇಲ್ಲಿ ಯಾಕೆ ಈ ಮಾತನ್ನು ಹೇಳ್ತೀನಂದ್ರೆ, ನಿಜ ನಡೆ ಮತ್ತು ನುಡಿಗಳನ್ನ ಒಂದಾಗಿಸಿಕೊಂಡು ಹೋಗ್ತಕ್ಕಂಥವರು ನಮ್ಮ ಅಶೋಕಣ್ಣ ಪಟ್ಟಣವರು. ಏನ್ ನುಡಿತಾರ ಅದರಂತೆ ನಡೆದಿರ್ತಕ್ಕಂಥದ್ದನ್ನ ನಾನು ಇಲ್ಲಿ ಗಮನಿಸೀನಿ. ಅವರು ರಾಜಕೀಯ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳನ್ನ ಅನುಭವಿಸ್ಯಾರ. ಸಾಕಷ್ಟು ಚುನಾವಣೆಯಲ್ಲಿ ಸೋತರು ಎದೆಗುಂದದೆ ಮತ್ತೆ ಈ ಜನರ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಅವರು. ಇನ್ನೊಂದು ಕೊನೆಯದಾಗಿ ನಮ್ಮ ಸಂಘಟಕರು ಇಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇನ್ನೊಂದು ನಿಮಿಷ ನಾನು ಮಾತಾಡ್ತೀನಿ. ಇನ್ನೊಂದು ಮಾತನ್ನು ನಾನು ಹೇಳಿಕೆ ಬಯಸು. ಇವತ್ತ ಯಾರು ಹೆಸರನ್ನ ನಾವು ನೆನಪಿಡ್ತೀವಪ್ಪ ಅಂದ್ರ, ಒಂದ್ ಕಡೆ ಹೇಳ್ತಾರ, ತನಗಾಗಿ ಬದುಕಿದವರನ್ನ ಯಾರು ಎಂದಿಗೂ ನೆನಪಿಡಲಾರರು, ಇತರರಿಗಾಗಿ ಬದುಕಿದವರನ್ನ ಯಾರು ಎಂದಿಗೂ ಮರೆಯಲಾರರು ಅನ್ನುವಂತ ಮಾತನ್ನು ಹೇಳ್ತೀರಿ. ಅಶೋಕಣ್ಣವರು ಇವತ್ತು ಮಾಡಿರ್ತಕ್ಕಂಥ ಕಾರ್ಯಗಳು ನಿಜವಾಗಿ ಶಾಶ್ವತವಾಗಿ ಉಳಿತಾವು. ಅವರ ಹೆಸರು ಈ ಸೃಷ್ಟಿ ಇರುವವರಿಗೆ, ಈ ಭೂಮಿ ಇರುವವರಿಗೆ ಅಜರಾಮರವಾಗಿ ರಾಮದುರ್ಗದಲ್ಲಿ ಅಥವಾ ದೇಶದಲ್ಲಿ ಇರ್ತದೆ ಅನ್ನುವಂತ ಮಾತನ್ನು ಹೇಳಿ ನಮ್ಮನ್ನ ಇಲ್ಲಿ ಸನ್ಮಾನಿಸಿದರು. ನಿಜವಾಗಿಯೂ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಸನ್ಮಾನಿಸತಕ್ಕಂಥ ಕಾರ್ಯ ಬಹಳ ಶ್ಲಾಘನೀಯವಾಯಿತು. ಅವರು ಶಿಲ್ಪಿಗಳು, ನಾವು ಕಾಲೇಜ್ನವರು ಫೈನಲ್ ಟಚ್ ಕೊಡೋರು ಅಷ್ಟೇ. ನಿಜವಾಗಿ ಅವ್ರಿಗೆ ಸನ್ಮಾನ ಮಾಡಿದ್ದು ನಿಜವಾಗಿಯೂ ಬಹಳ ಸಾರ್ಥಕ ಸೇವೆ. ಇಂಥ ಒಂದು ಕಾರ್ಯ ಜರುಗಲಿ. ಶಿಕ್ಷಕರನ್ನ ಎಲ್ಲಿ ಪೂಜಿಸ್ತಾರ, ಶಿಕ್ಷಕರನ್ನ ಎಲ್ಲಿ ಗೌರವಿಸ್ತಾರ, ಆ ದೇಶ ಸಂಪತ್ಭರಿತ ರಾಷ್ಟ್ರವಾಗಿ, ಒಳ್ಳೆಯ ಒಂದು ಪ್ರಜೆಗಳನ್ನು ಹೊಂದಿರತಕ್ಕಂಥ ರಾಷ್ಟ್ರವಾಗಿ ನಿರ್ಮಾಣ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟಕರಿಗೆ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ರಾಮದುರ್ಗದ ಶರಣ ಬಂಧುಗಳಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳುವೆ. ಜೈ ಹಿಂದ್, ಜೈ ಕರ್ನಾಟಕ.